ಎಲ್ಲ ಸಹಕಾರ ಸಂಘದ ಮತ ಬಾಂಧವರಲ್ಲಿ, ಸದಸ್ಯರಲ್ಲಿ, ಸಕ್ರಿಯ ಕಾರ್ಯಕರ್ತರು ಇವತ್ತು ಟಿ.ಆರ್. ರಾಮಕೃಷ್ಣಯ್ಯನವರು ಏನು ಹಾಕೊಟ್ಟಂತ ಈ ಒಂದು ಗ್ರಾಮೀಣ ಗ್ರಾಮಾಂತರ ಸಹಕಾರ ಸಂಘವನ್ನ ಏನು 2 ಲಕ್ಷದ ಠೇವಣಿಯ ಸದಸ್ಯರಿಂದ ಪ್ರಾರಂಭವಾದಂತಹ ಸಹಕಾರ ಸಂಘವನ್ನ ಇವತ್ತು 100 ಕೋಟಿಗೂ ಹೆಚ್ಚು ವಹಿವಾಟನ್ನ, ವ್ಯವಹಾರವನ್ನ ಮಾಡ್ತಕ್ಕಂತ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟೋಗಿ, ಇದೇ ಒಂದು ಅವರ ನಿವೃತ್ತಿಯ ನಂತರ ನಮ್ಮ ಮುರಳೀಧರನ್ ಅವರಿಗೆ, ಅವರ ಶಿಷ್ಯನಿಗೆ ಈ ಒಂದು ಅಧ್ಯಕ್ಷ ಸ್ಥಾನವನ್ನ ಕೊಟ್ಟು, ಅದ್ರ ಜೊತೆಗೆ ಉಪಾಧ್ಯಕ್ಷನಾಗಿ ನಮ್ಮ ವೈರಮುಡಿ ಅವರನ್ನ ಕೊಟ್ಟಿರ್ತಾರೆ. ಅದ್ರ ಜೊತೆಗೆ 19 ನಿರ್ದೇಶಕರನ್ನು ಕೂಡ ಉತ್ತಮ ರೀತಿಯಲ್ಲಿ ಬಂದು ಇವತ್ತು ಒಳ್ಳೆಯ ಉತ್ತಮ ರೀತಿಯಲ್ಲಿ ಸಹಕಾರ ಸಂಘ ನಡ್ಕೊಂಡ್ ಬಂದಿದೆ. ಸೊ ಇವತ್ತು ನೌಕರ ಬದಲಾವಣೆ, ಬದಲಾವಣೆ, ಬದಲಾವಣೆ ಜಗದ ನಿಯಮ ಅಂತೇಳಿ ನಮ್ಮ ಸ್ನೇಹಿತರು ಹೇಳಿ ಮತಯಾಚನೆ ಮಾಡಿದ್ರು. ಇವತ್ತು ಸ್ನೇಹಿತರು ಬುದ್ಧಿವಂತರಿದ್ದಾರೆ. ಯಾವುದೇ ಕಾರಣಕ್ಕೂ ಬದಲಾವಣೆ ಬೇಡ, ಹಳೆ ಟೀಮ್ ಬೇಕು ಅಂತ ಹೇಳಿ ಇವತ್ತು 19ಕ್ಕೆ 19 ನಿರ್ದೇಶಕರನ್ನ ಇವತ್ತು ಗೆಲುವನ್ನು ಸಾಧಿಸಿಕೊಟ್ಟಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಅನಂತ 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 ಧನ್ಯವಾದಗಳನ್ನ ಎಲ್ಲ ಒಂದು ಸ್ನೇಹಿತರಿಗೂ, ಸದಸ್ಯರಿಗೂ, ಕಾರ್ಯಕರ್ತರಿಗೂ ನಾನು ಈ ಮೂಲಕ ತಿಳಿಸ್ಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ.
ನಮ್ಮ ಮುರಳಿ ಸರ್ ತಂಡ 19ಕ್ಕೆ 19 ಪ್ಯಾನೆಲ್ ಗೆದ್ದಿದೆ. ಎಲ್ಲರಿಗೂ ಶುಭ ಕೋರ್ತಾ ಇದ್ದೀನಿ. ಹಾಗೂ ನಮ್ಮ ನೆಚ್ಚಿನ ನೌಕರರು ನಮ್ಗೆಲ್ಲ ಸಪೋರ್ಟ್ ಮಾಡಿ ನಮ್ಮನ್ನ ಜಯಶೀಲನಾಗಿ ಮಾಡಿದ್ದಾರೆ ಅಂತ ನಾನು ಶುಭ ಕೋರ್ತಾ ಇದ್ದೀನಿ. ಟೈಮ್ ಟೈಮ್ ತಿಂಗಳ ತಿಂಗಳ ಲೋನ್ ಎಲ್ಲ ಇಶ್ಯೂ ಮಾಡ್ತೀವಿ. ಹಾಗೆ 14% ಇರೋದನ್ನ 10% ಬಡ್ಡಿ ಇದು ಮಾಡ್ತಾ ಇದೀವಿ, ಕಡಿಮೆ ಮಾಡ್ತಾ ಇದೀವಿ. ಹಾಗೆ 6 ಲಕ್ಷದಿಂದ 10 ಲಕ್ಷವರೆಗೂ ಲೋನ್ ಅನ್ನು ಕೊಡ್ತಾ ಇದೀವಿ. ಹಾಗೆ ಏನು ಸೈಟ್ ಲೋನ್ ವ್ಯವಸ್ಥೆ ಮಾಡ್ತಾ ಇದೀವಿ.
ಗ್ರಾಮಪತ್ತಿನ ನಮ್ಮ ಗ್ರಾಮೀಣ ಸಹಕಾರ ಸಂಘದಲ್ಲಿ ದೊಡ್ಡಬಳ್ಳಾಪುರ ಕ್ಷೇತ್ರದಿಂದ ನಾನು, ನನ್ನೆಲ್ಲ ನೌಕರರು, ನನ್ನ ಸಹಕಾರ ಸಂಘದ ಸದಸ್ಯರು ದುಡಿದು ಜಯಶೀಲರನ್ನಾಗಿ ಮಾಡಿದ್ದಾರೆ. ನಮ್ಮ ಮುರಳಿ ತಂಡಕ್ಕೆ ಜಯವಾಗ್ಲಿ ಅಂತ ನಾನು ಈ ಮೂಲಕ ಕೇಳ್ಕೊಂತೀನಿ.
ಎಲ್ಲ ನನ್ನ ಅಧಿಕಾರಿ ವರ್ಗದವರೇ ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರೇ, ಮೊದಲನೇದಾಗಿ ಹೊಸ ವರ್ಷ ಹಾಗೂ ಮುಂಬರುವ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಏನು ಈ ದಿನ ನಡೆದಂಥ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಹಾಗೂ ರಾಮನಗರ ಜಿಲ್ಲಾ ಕಾವಿ ಪ್ರಾಣಿ ನೌಕರರ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು, ಆ ಚುನಾವಣೆಯಲ್ಲಿ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀಯುತ ಟಿ.ಆರ್. ರಾಮಕೃಷ್ಣಯವರ ಮಾರ್ಗದರ್ಶನ ಹಾಗೂ ವಿಶ್ರಾಂತಿ ನಾಯಕರುಗಳ ಮಾರ್ಗದರ್ಶನದಲ್ಲಿ ಒಂದು ತಂಡವನ್ನು ರಚನೆ ಮಾಡಿ ಶ್ರೀಯುತ ಆರ್.ಎಸ್. ಮುರಳೀಧರ್ ವೈರಮುಡಿ ಹಾಗೂ ವರದರಾಜು ಅವರ ನೇತೃತ್ವದಲ್ಲಿ ಒಂದು ತಂಡವನ್ನು ರಚನೆ ಮಾಡಿ ನಾವು ಚುನಾವಣೆಗೆ ಹೋಗಿದ್ರಿ. ಆ ತಂಡದಲ್ಲಿ ಏನು ಇವತ್ತು ಸಹಕಾರ ಸಂಘದ ಸದಸ್ಯರು ಇವತ್ತು ಅಭೂತಪೂರ್ವಕವಾದ ಗೆಲುವನ್ನು ತಂದುಕೊಟ್ಟಿದ್ದಾರೆ. 19 ಜನನನ್ನು ಗೆಲ್ಲುವ ಮುಖಾಂತರ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ನಾವು ಯಾವತ್ತೂ ಒಳ್ಳೆ ಕೆಲಸ ಕಾರ್ಯಗಳು ಮಾಡೋರು ಹಿಂದೆ ಇರ್ತೀವಿ ಅನ್ನೋ ಒಂದು ಸಂದೇಶವನ್ನ ಇವತ್ತು ಈ ಚುನಾವಣೆ ಮುಖಾಂತರ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಾನು ಎಲ್ಲ ನನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಮಾರ್ಗದರ್ಶನ ಕೊಟ್ಟು ನನಗೆ ಪ್ರೋತ್ಸಾಹ ನೀಡಿದಂತ ಎಲ್ಲ ನನ್ನ ಹಿರಿಯ ನಾಯಕರುಗಳಿಗಾಗಿರ್ಬೋದು, ನನ್ನ ಸಹೋದ್ಯೋಗಿ ಮಿತ್ರರಿಗಾಗಿರ್ಬೋದು, ನನ್ನ ಮಾರ್ಗದರ್ಶಕರಿಗಾಗಿರ್ಬೋದು, ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು. ಸಹಕಾರ ಸಂಘದಲ್ಲಿ ಮುಂಬರುವ ದಿನಗಳಲ್ಲಿ ಇನ್ನು ನಮ್ಮ ನೌಕರರಿಗೆ ಅನುಕೂಲವಾದ ನಿಟ್ಟಿನಲ್ಲಿ ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳನ್ನ ಕೈಗೊಳ್ಳುವ ನಿಟ್ಟಿನಲ್ಲಿ ಈ ಸಹಕಾರ ಸಂಘವನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲಿಕ್ಕೆ ನಮ್ಮ ಹಿರಿಯರ ಹತ್ರ ಮಾರ್ಗದರ್ಶನ ಪಡೆದು ಎಲ್ಲ ನನ್ನ ಸದಸ್ಯರ ಹತ್ರ ಸಲಹೆ ಸೂಚನೆಗಳನ್ನ ತೆಗೆದುಕೊಂಡು ಇನ್ನೂ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು.